ನಮಸ್ಕಾರ, ಶುಭೋದಯ. ಶಿವನ ಭಕ್ತಿ ಗೀತೆಯನ್ನು ಇವತ್ತು ನಿಮ್ಮ ಮುಂದೆ ಹಾಡುತ್ತಿದ್ದೇನೆ. ದಯವಿಟ್ಟು ಕಡೆವರೆಗೂ ಕೇಳಿ ಆನಂದಿಸಿ. ರಚನೆ ಮತ್ತು ಹಾಡಿದವರು ಕುರಿ ಮರಿಯಪ್ಪ ಕುಪ್ಪೂರು. ಆ ಧ್ಯಾನ ಮಾಡೋ ಶಿವನ ಧ್ಯಾನ ಮಾಡೋ, ಧ್ಯಾನ ಮಾಡೋ ಶಿವನ ಧ್ಯಾನ ಮಾಡೋ, ಶಿವನ ಧ್ಯಾನ ಮಾಡಿ ನೀನು ಧ್ಯಾನಿ ನೀನಾಗೋ, ಶಿವನ ಧ್ಯಾನ ಮಾಡಿ ನೀನು ಧ್ಯಾನಿ ನೀನಾಗೋ. ದಾನ ದಾನದಲ್ಲಿ ನಿಧಾನವೇ ದೊಡ್ಡದೋ, ದಾನ ದಾನದಲ್ಲಿ ನಿಧಾನವೇ ದೊಡ್ಡದು. ಆ ನಿಧಾನದಲ್ಲಿ ವಿಧ ವಿಧ ಧ್ಯಾನವ ನೀ ಮಾಡೋ, ಆ ನಿಧಾನದಲ್ಲಿ ವಿಧ ವಿಧ ಧ್ಯಾನವ ನೀ ಮಾಡೋ. ಆ ನಿಧಾನದಲ್ಲಿ ಶಿವನ ವಿಧ ವಿಧ ಧ್ಯಾನವ ನೀ ಮಾಡೋ ಮನುಜ. ಆ ನಿಧಾನದಲ್ಲಿ ವಿಧ ವಿಧವಾದ ಧ್ಯಾನವ ನೀ ಮಾಡು, ಧ್ಯಾನವ ನೀ ಮಾಡೋ, ಶಿವನ ಧ್ಯಾನವ ನೀ ಮಾಡೋ ಮನುಜ, ಶಿವನ ಧ್ಯಾನವ ನೀ ಮಾಡೋ, ಧ್ಯಾನ ಮಾಡೋ ಮನುಜ, ಶಿವನ ಧ್ಯಾನ ಮಾಡೋ, ಧ್ಯಾನ ಮಾಡೋ ಮನುಜ, ಶಿವನ ಧ್ಯಾನ ಮಾಡೋ. ಪಾಪಕರ್ಮವ ನೀನು ಮರ್ಮದಿ ಮಾಡದೆ, ಪಾಪಕರ್ಮವ ನೀನು ಮರ್ಮದಿ ಮಾಡದೆ ಧರ್ಮದ ದಾರಿಲಿ ನೀ ನಡೆಯೋ. ಪಾಪಕರ್ಮವ ನೀ ಮಾಡದೆ ಧರ್ಮದ ದಾರಿಲಿ ನೀ ನಡೆಯೋ. ಆ ದಾರಿಲಿ ನಿತ್ಯವೂ ಶಿವನ ಧ್ಯಾನವ ನೀ ಮಾಡೋ. ಆ ದಾರಿಲಿ ನಿತ್ಯವೂ ಶಿವನ ಧ್ಯಾನವ ನೀ ಮಾಡೋ. ಮಾನವ ನಿತ್ಯವೂ ಶಿವನ ಧ್ಯಾನವ ನೀ ಮಾಡೋ. ಧ್ಯಾನ ಮಾಡೋ ಶಿವನ ಧ್ಯಾನ ಮಾಡೋ. ಆ ಧ್ಯಾನದ ತುಂಬ ನೀನು ಶಿವನ ಲೀಲೆಯ ಕಾಣೋ ಮಾನವ. ಆ ಧ್ಯಾನದ ತುಂಬ ನೀನು ಶಿವನ ಲೀಲೆಯ ಕಾಣೋ. ಶಿವನ ಲೀಲೆಯೊಳಾಡುವ ಲೀಲಾಜಾಲವ ನೀನಾಡೋ. ಆ ಶಿವನ ಲೀಲೆಯೊಳಾಡುವ ಲೀಲಾಜಾಲವ ನೀ ನೋಡೋ. ಆ ಶಿವನ ಲೀಲೆಯೊಳಾಡುವ ಲೀಲಾಜಾಲವ ಆಟವ ನೀ ನೋಡೋ ಮನುಜ. ಶಿವನ ಲೀಲೆಯ ಆಟವ ನೀ ನೋಡೋ ಮಾನವ. ಆ ಶಿವನ ಲೀಲೆಯ ಆಟವ ನೀ ನೋಡೋ. ಧ್ಯಾನ ಮಾಡೋ ಶಿವನ ಧ್ಯಾನ ಮಾಡೋ. ಶಿವನ ಧ್ಯಾನ ಮಾಡಿ ನೀನು ಧ್ಯಾನಿಯಾಗೋ ಮಾನವ ನೀನು. ಶಿವನ ಧ್ಯಾನ ಮಾಡಿ ನೀನು ಧ್ಯಾನಿಯಾಗೋ. ನಿನ್ನೊಳು ತುಂಬಿದ ಕರ್ಮವ ಕಳೆಯಲು ನಂಬಿ ನಡೆಯೋ. ಮೂರು ಕಣ್ಣುಳ್ಳ ಮುಕ್ಕಣ್ಣನ ಪಾದವ. ನಿನ್ನೊಳು ತುಂಬಿದ ಕರ್ಮವ ಕಳೆಯಲು ನಂಬಿ ಹಿಡಿಯೋ. ಮೂರು ಕಣ್ಣುಳ್ಳ ಮುಕ್ಕಣ್ಣನ ಪಾದವ, ಮೂರು ಕಣ್ಣುಳ್ಳ ಮುಕ್ಕಣ್ಣನ ಪಾದವ, ಮೂರು ಕಣ್ಣುಳ್ಳ ಮುಕ್ಕಣ್ಣನ ಪಾದವ, ಮೂರು ಕಣ್ಣುಳ್ಳ ಮುಕ್ಕಣ್ಣನ ಪಾದವ ನಂಬಿ ನಡೆದರೆ ಅಂಬಲಿಯಾದರೂ ನೀಡುವನೋ. ನಮ್ಮಿ ಮೂರು ಕಣ್ಣುಳ್ಳ ಮುಕ್ಕಣ್ಣನ ಪಾದವ ನಂಬಿ ನಡೆದರೆ ಅಂಬಲಿಯಾದರೂ ನೀಡುವನೋ. ನಮ್ಮಿ ಶಿವನು ಅಂಬಲಿಯಾದರೂ ನೀಡುವನೋ. ನಮ್ಮಿ ಶಿವನು ಅಂಬಲಿಯಾದರೂ ನೀಡುವನೋ. ನಿತ್ಯವೂ ನಂಬಿ ನಡೆಯೋ ಮಾನವ, ನಿತ್ಯವೂ ನಂಬಿ ನಡೆಯೋ ಮಾನವ, ನಮ್ಮಿ ಶಿವನ ನಮ್ಮಿ ಶಿವನ ನಿತ್ಯವೂ ನಂಬಿ ನಡೆಯೋ ನಮ್ಮಿ ಶಿವನ ನಮ್ಮಿ ಶಿವನ ನಿತ್ಯವೂ ನಂಬಿ ಹಿಡಿಯೋ. ನಮ್ಮಿ ಮೂರು ಕಣ್ಣುಳ್ಳ ಮುಕ್ಕಣ್ಣನ ಪಾದವ ನಂಬಿ ಹಿಡಿಯೋ. ಮೂರು ಕಣ್ಣುಳ್ಳ ಮುಕ್ಕಣ್ಣನ ಪಾದವ, ಮೂರು ಕಣ್ಣುಳ್ಳ ಮುಕ್ಕಣ್ಣನ ಪಾದವ, ಮುಕ್ಕಣ್ಣನ ಪಾದವ. ಧ್ಯಾನ ಮಾಡೋ ಶಿವನ ಧ್ಯಾನ ಮಾಡೋ, ಶಿವನ ಧ್ಯಾನ ಮಾಡಿ ನೀನು ಧ್ಯಾನಿ ನೀನಾಗೋ ಮಾನವ. ಶಿವನ ಧ್ಯಾನ ಮಾಡಿ ನೀನು ಧ್ಯಾನಿ ನೀನಾಗೋ. ಧ್ಯಾನ ಮಾಡೋ ಶಿವನ ಧ್ಯಾನ ಮಾಡೋ, ನಿತ್ಯವೂ ಬಿಡದೆ ಶಿವನ ಧ್ಯಾನ ಮಾಡೋ, ನಿತ್ಯವೂ ಬಿಡದೆ ಶಿವನ ಧ್ಯಾನ ಮಾಡೋ, ಧ್ಯಾನ ಮಾಡೋ ಶಿವನ ಧ್ಯಾನ ಮಾಡೋ, ಶಿವನ ಧ್ಯಾನ ಮಾಡೋ, ಶಿವನ ಧ್ಯಾನ ಮಾಡೋ, ಶಿವನ ಧ್ಯಾನ ಮಾಡೋ.